ಸಿಹಿಹಂಚಿ ಪಟಾಕಿ ಸಿಡಿಸಿ ಕೋರೆಗಾಂವ್ ವಿಜಯೋತ್ಸವ ಆಚರಣೆ. ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ದಲಿತ ಸಂಘರ್ಷ ಸಮಿತಿ ಹಾಗೂ ಸಮಾನ ಮನಸ್ಕರ ಮುಖಂಡರುಗಳು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಕೇಕ್ ಕತ್ತರಿಸಿ ಹಾಗೂ ಪಟಾಕಿ ಸಿಡಿಸುವ ಮೂಲಕ ವಿಜಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿದರು.
ಜಿಂದಾಬಾದ್ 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 ಸಿದ್ದನಾಯಕ ಜಿಂದಾಬಾದ್.
ಬಳಿಕ ಮಾತನಾಡಿದ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ KT Radhakrishna, British East India Company ಮತ್ತು ಪೇಶ್ವೆಗಳ ನಡುವೆ ಭೀಮಾ ಕೋರೆಗಾಂವ್ನಲ್ಲಿ ಜನವರಿ 1, 1818ರಲ್ಲಿ ಐತಿಹಾಸಿಕ ಯುದ್ಧದಲ್ಲಿ 500 ಮಂದಿ ದಲಿತ ಹೋರಾಟಗಾರರು ಆಹಾರ, ನೀರು ಹಾಗೂ ವಿಶ್ರಾಂತಿ ಇಲ್ಲದೆ ಸಾವಿರಾರು ಮಂದಿ ಸೈನ್ಯದ ವಿರುದ್ಧ ಕಾದಾಡಿದ ಕ್ಷಣವು ಎಲ್ಲರಿಗೂ ಸ್ಫೂರ್ತಿದಾಯಕ ಎಂದರು.
ಬ್ರಿಟಿಷರು ಬಂದ ನಂತರ ಹೋರಾಟಗಳನ್ನ ನೋಡುವಂತ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಮತ್ತು ಸಾವು ಮಹಾರಾಜ್ ಅವರು, ಇವರೆಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು, ಇವರೆಲ್ಲ ಅವರ ಸಂಸ್ಥಾನದಲ್ಲಿ ಕೆಳವರ್ಗದವರಿಗೆ ಶೋಷಿತರಿಗೆ ಮೀಸಲಾತಿ ಕೊಟ್ರಲ್ಲ, ಇದನ್ನೆಲ್ಲ ನೋಡಿರುವಂತ ಬ್ರಿಟಿಷ್ ಗೌರ್ಮೆಂಟು ಇಲ್ಲಿಯ ಶೋಷಿತರ ಬಗ್ಗೆ ಒಂದಷ್ಟು ಆಲೋಚನೆಯನ್ನ ಮಾಡ್ತು. ಆಲೋಚನೆ ಮಾಡಿ ಪರವಾಗಿ ನಿಲ್ತು. ಪರವಾಗಿ ನಿಂತಾಗ ಆಗ ಹೋರಾಟಗಳು, ನಮ್ಮ ಮಹಾತ್ಮರ ಹೋರಾಟಗಳು ನಡೀತಾ ಇತ್ತು. ಅವರು ಆಗ ಅನೌನ್ಸ್ ಮಾಡಿದ್ರು. ಪ್ರಪ್ರಥಮವಾಗಿ ಮಾಡಿದ್ದೇನಪ್ಪಾ ಅಂತಂದ್ರೆ ಶಿಕ್ಷಣವನ್ನು ಕಲೀಲಿಕ್ಕೆ ಎಲ್ಲಾ ವರ್ಗದವರಿಗೆ ಅವಕಾಶ ಮಾಡಿಕೊಟ್ಟಂಥದ್ದು ಈ ದೇಶಕ್ಕೆ ಕೊಟ್ಟಂತ ದೊಡ್ಡ ಕೊಡುಗೆ ಬ್ರಿಟಿಷರ್ದು. ಆ ಕೊಡುಗೆಯನ್ನ ಕೊಟ್ಟಿದ್ನ ಇವರು ಅಲ್ಲಗಳಿಬೇಕು ಅಂತೇಳಿ ಬ್ರಿಟಿಷರ ವಿರುದ್ಧ ಅವತ್ತಿಂದ ಸ್ವತಂತ್ರ ಹೋರಾಟ ನಡೀತು ಅನ್ನೋದನ್ನ ನಾವಿಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ.
ಅಂಬೇಡ್ಕರ್ ಅವರು ಇಂಗ್ಲೆಂಡಿಗೆ ಹೋದಾಗ ಅಲ್ಲಿ ಅವರಿಗೊಂದು ಬುಕ್ ಸಿಗುತ್ತೆ, ಅಲ್ಲಿ ಅವರಿಗೆ ಇದ್ರ ವಿಚಾರ ಸಿಗುತ್ತೆ. ಸಿದ್ಧಾನಾಕ ಭೀಮಾನಾಕ ಏನು ಹೋರಾಟ ಮಾಡಿದ್ರು, ಈ ಮಹಾರ್ ಜನರ ಪೌರುಷ ಏನು ಅನ್ನೋದು ಅಲ್ಲಿ ಅವ್ರಿಗೆ ಗೊತ್ತಾಗುತ್ತೆ. ಆ ಕಾರಣದಿಂದ ಅವರೇನ್ ಮಾಡ್ತಾರೆ, ಇಲ್ಲಿ ಬಂದು ಆ ಒಂದು ಸಮಾಚಾರವನ್ನ ಇಲ್ಲೆಲ್ಲರಿಗೂ ಹೇಳ್ತಾರೆ. ಆ ರೀತಿಯಾಗಿ ಅವರು ಪ್ರತಿ ವರ್ಷನೂ ಕೂಡ ಅಲ್ಲಿ ಹೋಗ್ಬಿಟ್ಟು ಆ ಒಂದು ಅವರ ಸಮಾಧಿ ಏನಿದೆ ಅಲ್ಲಿ ಹೋಗಿ ಅವರನ್ನ ಮೊತ್ತ ಅವರ ಸಮಾಧಿಗೆ ಭೇಟಿ ಕೊಟ್ಟು ಬರುವಂತ ಕೆಲಸವನ್ನ ಮಾಡ್ತಾರೆ.
ಪುಣ್ಯ ಅದೃಷ್ಟವಶಾತ್ ಬ್ರಿಟಿಷರು ಈ ದೇಶಕ್ಕೆ ಬಂದ ನಂತರ ನಮ್ದು ಇತಿಹಾಸವನ್ನು ದಾಖಲು ಮಾಡಿದ್ರು. ಏನು ಇಂಗ್ಲಿಷ್ ಇತಿಹಾಸಕಾರರು ನಮ್ಮ ಇತಿಹಾಸನೂ ಕೂಡ ದಾಖಲು ಮಾಡಿದ್ರಿಂದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಇತಿಹಾಸ ಸಿಕ್ತು. ಆ ಪುಣ್ಯಾತ್ಮ ಅದ್ ಎಲ್ಲಿ ಯಾರ ಒಂದು ಆಶೀರ್ವಾದದ ಫಲವಾಗಿ ಜನ್ಮ ತಾಳಿದ್ರು ಏನೋ, ಆ ಮನುಷ್ಯ ಹುಟ್ಟಿದ ನಂತರ ಆ ಒಂದು ಇತಿಹಾಸನ ಅಧ್ಯಯನ ಮಾಡಿ ಆ ಸ್ಥಳನ ನಾನು ನೋಡ್ಲೇಬೇಕು. ಇಂಥ ಒಂದು ಸ್ವಾಭಿಮಾನಕ್ಕೋಸ್ಕರ, ಹಕ್ಕು ಅಧಿಕಾರಕ್ಕೋಸ್ಕರ ಯುದ್ಧ ನಡೆದಿರ್ತಕ್ಕಂಥ ಯುದ್ಧ, ಅನಕ್ಷರಸ್ಥ ಪಡೆ ತಮ್ಮ ಅಂತ ಒಂದು ಕ್ರೂರ ವಾತಾವರಣದಲ್ಲಿದ್ದಾಗಲೂ ಕೂಡ ಹೋರಾಟ ಮಾಡಿ ನಮಗೆ ಒಂದು ಸ್ವಾತಂತ್ರ್ಯ ಸಮಾನತೆ ತಂದ್ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರು ಯಾರು, ಅವ್ರ ಬಗ್ಗೆ ಇತಿಹಾಸ ನೋಡ್ಲೇಬೇಕು ಅಂತೇಳಿ ಆ ಭೀಮಾ ತೀರದ, ಮಹಾರಾಷ್ಟ್ರದ ಭೀಮಾ ತೀರದ ನದಿಯ ತೀರದಲ್ಲಿರ್ತಕ್ಕಂಥ ಗಾಂವ್ ಹಳ್ಳಿ ಭೀಮಾ ಕೋರೆಗಾಂವ್ ಅಂತೇಳಿ ಆ ಹಳ್ಳಿಗೆ ಭೇಟಿ ಕೊಟ್ಟು ಅಲ್ಲಿ ಬ್ರಿಟಿಷ್ ನಿರ್ಮಾಣ ಮಾಡಿದ ಈ ಸ್ಮಾರಕ ಏನಿದೆ ಆ ಸ್ಮಾರಕಕ್ಕೆ ಭೇಟಿ ಕೊಟ್ಟು ಪ್ರತಿ ವರ್ಷ ನಮನ ಸಲ್ಲಿಸ್ತಾ ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳಾದ ಬಾಲಕೃಷ್ಣ ಬಿಳೇಕಲ್ಲು, ಸಂತೋಷ್ ಲಕ್ಯ, ವಿಭಾಗೀಯ ಸಂಚಾಲಕ ಮರ್ಲೆ ಅಣ್ಣಯ್ಯ, ಹಿರೇಮಗಳೂರು ರಾಮಚಂದ್ರ, ಹರಿಯಪ್ಪ, ಜವರಯ್ಯ, ವೀರಭದ್ರಯ್ಯ, ಪಿ ಪರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.